ದೇವೇಗೌಡರು ಇಲ್ಲಿ ಬಂದು ಕಣ್ಣೀರು ಹಾಕೋ ಬದಲು ಹಾಸನದಲ್ಲಿ ಕಣ್ಣೀರು ಹಾಕಿದ್ದೀರ. ಎಷ್ಟೋ ಜನ ಮನೆದ ಹೆಣ್ಮಕ್ಳುಗಳು ಅತ್ಯಾಚಾರ ಧೈರ್ಯ ಒಳ ಒಳಗಾದ್ರು ಅವ್ರ ಮನೆ ಹೋಗಿ ಸಾಂತ್ವನ ಹೇಳಿದ್ದೀರ. ದೇವೇಗೌಡರಿಗೆ ಅಲ್ಲಿ ಬೆಲೆ ಸಿಗ್ತಿತ್ತು, ದೇವೇಗೌಡರಲ್ಲಿ ಬೆಲೆ ಇದೆ, ಇಲ್ಲಿ ಬಂದಿದ್ದಾರೆ. ಯಾಕೆ ಅವ್ರ ಮೊಮ್ಮಗನಿಂದ ಅತ್ಯಾಚಾರ ಹೆಣ್ಮಕ್ಳು ಇವತ್ತು ಆ ಬೀದಿಲಿ ಮಗ ತರೋಕೈತೆ ಜನಗಳವರು, ಹೆಣ್ಮಕ್ಳು, ಅವ್ರ ಫ್ಯಾಮಿಲಿ ಅವರು.
ಅಂದ್ರೆ ಅಂದ್ರೆ ನಿಖಿಲ್ ಸುಕುಮಾರ್ ಹತ್ತಿ ನಿಖಿಲ್ ಕುಮಾರಸ್ವಾಮಿ ಹತ್ತಿದ್ದು ಏನು ಪ್ರಯೋಜನ ಆಗ್ಲಿಲ್ಲ, ಕುಮಾರಸ್ವಾಮಿ ಹತ್ತಿದ್ದು ಏನು ಪ್ರಯೋಜನ ಆಗ್ಲಿಲ್ಲ.
ಇಲ್ಲಿ ಇಲ್ಲ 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 ಹಾಗೇನಿಲ್ಲ. ಅದು ಒಂದು ಮನೆಯಲ್ಲಿ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಚೆನ್ನಾಗಿದ್ದಾಗ ನಮ್ಮ ಅಣ್ಣನ ಮಕ್ಳು ನಮ್ಮ ನಾವೆಲ್ಲ ಒಂದು ಅಂತಾರೆ. ಅವ್ರು ಚೆನ್ನಾಗಿದ್ದಾಗ ಅವ್ರು ಬೇರೆ ನಾವು ಬೇರೆ ಅಂತಂತಾರೆ.
ಎಸ್, ಮತ್ತೆ.
ಅವ್ರ ಮನೆಯಲ್ಲೇ ಒಂದು ಇಬ್ಬಂದಿತನ ಇದೆ.
ಇದು wrightnews.